Welcome housewife Usha. ನೋಡಿ ಫ್ರೆಂಡ್ಸ್, ಬಸವನಗುಡಿಯಲ್ಲಿ ಕಡಲೆಕಾಯಿ ಪರಿಷೆಯನ್ನು ನಡೀತಾ ಇದೆ. ಕಡೆ ಸೋಮವಾರ ಕಡಲೆಕಾಯಿ ಪರಿಷೆಯನ್ನು ನಡೆಯೋದು ಹೇಗೆ ಅಂದರೆ, ಆ ದೇವಸ್ಥಾನಕ್ಕೆ ಬಸವನಗುಡಿ ಅಂತೇಳಿ ಬೆಂಗಳೂರಿನಲ್ಲಿ ಇದೆ ಆ ದೇವಸ್ಥಾನ. ಆ ದೇವಸ್ಥಾನ ಪ್ರಸಿದ್ಧವಾಗಿದೆ. ಕೆಂಪೇಗೌಡರು ಆಗಿನ ಕಾಲದಲ್ಲಿ ಅದನ್ನು ನಿರ್ಮಾಣ ಮಾಡುತ್ತಾರೆ. ಒಬ್ಬ ರೈತ ಬಸವನನ್ನು ಓಡಿಸಿಕೊಂಡು ಬರುವಾಗ ಬಸವನ ಹೋಗಿ ಅಲ್ಲಿ ಬೈಲಲ್ಲಿ ನಿಂತುಕೊಂಡಂತೆ. ಆಗಿನಿಂದ ಇವತ್ತಿನವರೆಗೂ ಅದು ಬೆಳೆಯುತ್ತಾ ಹೋಗುತ್ತಾ ಇದೆ. ಅದು ಕಲೆ ಆಗಿದೆ. ಆದರೆ ಬಸವ ದಿನ ದಿನನೂ ದಿನ ದಿನನೂ ಬೆಳೆಯುತ್ತಾ ಹೋಗುತ್ತಾ ಇದೆ. ಅದಕ್ಕೆ ಅಲ್ಲಿ ಇರ್ತಕ್ಕಂಥ ಭಕ್ತರು ಮತ್ತು ಅಲ್ಲಿ ಇರ್ತಕ್ಕಂಥ ಪೂಜಾರರು ಮಳೆಗಳನ್ನು ಒಡೆದು ಬೆಳೆಯಲು ತುಂಬ ಪೂಜೆ ಮಾಡುವುದು ತುಂಬ ಕಷ್ಟಕರವಾಗುತ್ತದೆ ಅಂತ ಹೇಳಿ ಆ ಥರ ಮಳೆಗಳನ್ನು ಒಡೆದಿದ್ದಾರೆ ಬಸವನಿಗೆ. ಆದರೆ ಬೆಂಗಳೂರಿನಲ್ಲಿ ಬಸವನಗುಡಿ ಅಂತ ಹೇಗೆ ಪ್ರಸಿದ್ಧವಾಯಿತು ಅಂದರೆ, ಒಬ್ಬ ರೈತ ಆ ಬಸವನ ಹಳ್ಳಿಗೆ ಬಂದಾಗ ಓಡಿಸಿಕೊಂಡು ಬಂದಾಗ ಆ ಬಸವ ಹೋಗಿ ಅಲ್ಲಿ ನಿಂತುಕೊಂಡು ಅಲ್ಲೇ ಶಿಲೆ ಆಯಿತು. ಆ ಶಿಲೆ ಆದಾಗ ಅದು ಅಲ್ಲೇ ಕೆಂಪೇಗೌಡರು ಬಂದು ದೇವಸ್ಥಾನ ನಿರ್ಮಾಣ ಮಾಡಿ ಬಸವನಗುಡಿ ಅಂತ ಹೇಳಿ ಹೆಸರನ್ನು ಇಡುತ್ತಾರೆ. ಆಗ ಇಟ್ಟ ಮೇಲೆ ಅಲ್ಲಿ ದೊಡ್ಡ ಗಣೇಶ ಬಸವನಗುಡಿ ಅಂತ ಹೇಳಿ ಪ್ರಸಿದ್ಧವಾಗುತ್ತದೆ. ಆವತ್ತಿನಿಂದ ಇವತ್ತಿನವರೆಗೂ ಹಳ್ಳಿಯಲ್ಲಿ ಪ್ರತಿಯೊಬ್ಬರು ಬಂದು ಸುತ್ತಮುತ್ತ ಊರಿನಲ್ಲಿ, ಮುಂಚೆ ಹಳ್ಳಿ ಇತ್ತಂತೆ, ಅದೆಲ್ಲ ಸುತ್ತಮುತ್ತ ಕಾಡು ಹಳ್ಳಿಗಳಿರ್ತವೆ. ಆ ಹಳ್ಳಿನಲ್ಲಿ ಬಸವನಗುಡಿಯಲ್ಲಿ ಬಸವ ನಿಲ್ಲಿಸಿದ್ದಾನೆ, ಗಣಪತಿ ನಿಲ್ಲಿಸಿದ್ದಾನೆ ಅಂತ ಹೇಳಿ ದೊಡ್ಡ ಗಣಪತಿ ದೊಡ್ಡ ಬಸವನಗುಡಿ ಅಂತ ಹೇಳಿ ಹೆಸರನ್ನಾಗುತ್ತದೆ ಮತ್ತು ಫೇಮಸ್ ಆಗುತ್ತದೆ. ಅವತ್ತಿನಿಂದ ಇವತ್ತಿನವರೆಗೂ ಹಳ್ಳಿ ಜನ ಬೇರೆ ಕಡೆಯಿಂದ ಬಂದು ಕಡಲೆಕಾಯಿಯನ್ನು ಅಲ್ಲಿ ಮಾರುತ್ತಾರೆ. ಕಡಲೆಕಾಯಿಯಿಂದ ಬಸವನಿಗೆ ಅಭಿಷೇಕ ಪೂಜೆಗಳನ್ನು ಮಾಡುತ್ತಾರೆ. ದೊಡ್ಡ ಗಣಪತಿಗೂ ಕಡಲೆಕಾಯಿ ಕಡಲೆಕಾಯಿ ಬೀಜದಿಂದ ಅಭಿಷೇಕ ಪೂಜೆಗಳನ್ನು ಮಾಡುತ್ತಾರೆ. ತುಂಬ ವಿಶೇಷತೆ ಅಂತ ಹೇಳಬಹುದು. ಆದರೆ ಕಾರ್ತಿಕ ಮಾಸದಲ್ಲಿ ಲಾಸ್ಟ್ ಸೋಮವಾರದಂದು ಪೂಜೆಗಳನ್ನು ಮಾಡುತ್ತಾರೆ. ಆದರೆ ತುಂಬ ವಿಶೇಷವಾಗಿ ಶಿವನ ಪ್ರತಿರೂಪ ಅಂತ ಹೇಳಬಹುದು ಬಸವ. ಆ ಬಸವ ಶಿವನಿಗಾಗಿ ಅಲ್ಲಿ ನೆಲೆಸಿದ್ದಾನೆ, ಶಿವನು ಬಂದು ಅಲ್ಲಿದ್ದಾನೆ ಅಂತ ಹೇಳಿ ಆ ಕಾರ್ತಿಕ ಮಾಸದಲ್ಲಿ ಲಾಸ್ಟ್ ಸೋಮವಾರದಂದು ಆ ಬಸವ ಗುಡಿಯಲ್ಲಿ ಪೂಜೆಗಳನ್ನು ಪ್ರಸಿದ್ಧವಾಗಿ ಮಾಡುತ್ತಾರೆ. ಆದರೆ ದೊಡ್ಡ ಗಣಪತಿಗೂ ಪ್ರಸಿದ್ಧವಾಗಿ ಪೂಜೆಗಳನ್ನು ವಿಶೇಷತೆಯಾಗಿ ಮಾಡುತ್ತಾರೆ. ಅಲ್ಲಿ ಕಡಲೆಕಾಯಿ ಎಲ್ಲರೂ ತಂದು ರೈತರು ಮಾರುತ್ತಾರೆ. ಆದರೆ ತುಂಬ ವಿಶೇಷತೆ ಅಂತ ಹೇಳಬಹುದು. ಪ್ರತಿಯೊಬ್ಬರು ಬಂದು ಕಡಲೆಕಾಯಿಯನ್ನು ತಂದು ಹಳ್ಳಿಗಳಿಂದ ಎತ್ತಿಕೊಂಡು ಬಂದು ಮಾರುತ್ತಾರೆ. ಅಲ್ಲಿ ಕೆಂಪೇಗೌಡರು ಬಸವ ನಿಲ್ಲಿಸಿದ್ದಕ್ಕೆ ಅಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅವತ್ತಿನಿಂದ ಇವತ್ತಿನವರೆಗೂ ಅಲ್ಲಿ ವಿಶೇಷ ಪೂಜೆಗಳು ಎಲ್ಲವನ್ನು ಮಾಡುತ್ತಾರೆ. ಆದರೆ ಎರಡು ವರ್ಷದಿಂದ ಕೋವಿಡ್ ಬಂದಿದ್ದರಿಂದ ಮಾಡಿರಲಿಲ್ಲ. ಆದರೆ ಈ ವರ್ಷ ತುಂಬ ವಿಶೇಷತೆ ಪೂಜೆಗಳು ಎಲ್ಲವನ್ನು ಮಾಡುತ್ತಾ ಇದ್ದಾರೆ. ಆ ಬಸವನಗುಡಿಯ ಬೆಂಗಳೂರಿನಲ್ಲಿ ಬಸವನಗುಡಿಯ ದೇವಸ್ಥಾನ ತುಂಬ ವಿಶೇಷತೆ ಅಂತ ಹೇಳಬಹುದು. ಅಲ್ಲಿ ಪ್ರತಿಯೊಬ್ಬರು ಬೇರೆ ಕಡೆಯಿಂದ ದೇವಸ್ಥಾನಕ್ಕೆ ಬಂದು ಎಲ್ಲರೂ ಜಾತ್ರೆಯನ್ನು ಮುಗಿಸುತ್ತಾರೆ. ಎಲ್ಲರೂ ತುಂಬ ವಿಶೇಷತೆಯಾಗಿ ದೇವರನ್ನು ಕಾಣುತ್ತಾರೆ. ದೊಡ್ಡ ಗಣಪತಿ ಅಂದರೆ ತುಂಬ ವಿಶೇಷತೆ, ಅಲ್ಲಿ ಬಸವನಗುಡಿ ಅಂದರೆ ತುಂಬ ವಿಶೇಷತೆ. ಆ ಪೂಜೆಗಳು, ಅಲ್ಲಿ ಜಾತ್ರೆಗಳು ಅದು ನೋಡೋದಕ್ಕೆ ಒಂದು ಖುಷಿ ಆಗುತ್ತದೆ. ನೋಡಲು ತುಂಬ ಸಂಭ್ರಮವಾಗಿರುತ್ತದೆ. ಮಕ್ಕಳು ಆಟ ಆಡಲು, ದೊಡ್ಡವರು ಜಾತ್ರೆ ನೋಡೋದು, ಅದೆಲ್ಲ ಒಂಥರ ವಿಶೇಷತೆ ಹಬ್ಬ ಅಂತ ಹೇಳಬಹುದು. ಹಳ್ಳಿಗಳಿಂದ ತುಂಬ ಜನ ಕಡಲೆಕಾಯಿಯನ್ನು ತಂದು ಬೇಯಿಸಿರ್ತಕ್ಕಂಥ ಕಡಲೆಕಾಯಿ, ಜೋಳದ ತೆನೆ ಎಲ್ಲವನ್ನು ಅಲ್ಲಿ ಮಾರುತ್ತಾರೆ. ಅಲ್ಲಿ ವಿವಿಧ ಆಗ ನಾಟಿ ಕಡಲೆಕಾಯಿ, ಫಾರಂ ಕಡಲೆಕಾಯಿ, ಇಂಥ ಕಡಲೆಕಾಯಿ ಇಲ್ಲ ಅನ್ನೋಂಗಿಲ್ಲ. ಎಲ್ಲ ಕಡಲೆಕಾಯಿಗಳನ್ನು ತಂದು ಮಾರಿ ಅಲ್ಲಿ ಬಸವನಗುಡಿಯಲ್ಲಿ ತುಂಬ ವಿಶೇಷತೆ ಅಂತ ಹೇಳಬಹುದು. ವರ್ಷಕ್ಕೊಂದು ಸರಿ ಈ ಥರ ಬೆಂಗಳೂರಿನಲ್ಲಿ ಬಸವನಗುಡಿಯಲ್ಲಿ ಈ ಥರ ವಿಶೇಷತೆ ಪೂಜೆಗಳನ್ನು ಮಾಡುತ್ತಾರೆ. ಆದರೆ ಕಡಲೆಕಾಯಿಯಲ್ಲಿ ಅಭಿಷೇಕ ಮಾಡುವುದು ಗಣಪತಿಗೆ ಮತ್ತು ಬಸವನಗುಡಿ ಬಸವನಿಗೆ ಈ ಥರ ಕಡಲೆಕಾಯಿಯಲ್ಲಿ ಅಭಿಷೇಕ ಮಾಡುವುದು ತುಂಬ ವಿಶೇಷತೆ ಅಂತ ಹೇಳಬಹುದು. ನೋಡಿ ಫ್ರೆಂಡ್ಸ್, ನೀವು ಯಾರಾದರೂ ಹೋಗಿಲ್ಲ ಅಂದರೆ ನಾಳೆ ಹೋಗಿ, ಇವತ್ತು ಹೋಗಬಹುದು. ಹೋಗಿ ಅಲ್ಲಿ ಎಲ್ಲ ಜಾತ್ರೆಗಳನ್ನು ನೋಡಿಕೊಂಡು ಪೂಜೆಗಳನ್ನು ಮಾಡಿಸಿಕೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿರೋದು ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.